ತಮ್ಮ ಹೆಸರು? ಹಾಂ, ತಾವು?
ತಾಲೂಕು ಪಂಚಾಯತ್ ಮೆಂಬರ್ ಸರ್.
ಹಾಂ.
ಮಾಜಿ.
ಮಾಜಿ.
ಅಲ್ಲ ಸರ್, ಅವರು ಭಾಳ ಬಡವರು. ವ್ಯಾಪಾರಕ್ಕೆ ಹೋದ್ರೆ ಕೂಲಿ, ಊಟ, ಇಲ್ಲಿದ್ರೆ ಇಲ್ಲ. ಹಾಗೆ ಭಾಳ ಬಡವರು. ಏನು 30,000, 40,000 ಇಟ್ಕೊಂಡಾರ ವ್ಯಾಪಾರಕ್ಕೆ, ಅವು ಸುಟ್ಟೋಗ್ಬಿಟ್ಟವ, ಬಟ್ಟೆಗಳು ಸುಟ್ಟೋಗ್ಬಿಟ್ಟವ, ಏನೇನೇನು ಅಕ್ಕಿ ಪಕ್ಕಿ ಏನಿಲ್ಲ ಸರ್, ಎಲ್ಲ ಸುಟ್ಕೊಂಡು ಹೋಗ್ಬಿಟ್ಟವ. ಅಳ್ತಾ ಇದ್ದಾರೆ, ಮುಂಜಾನೆಯಿಂದ ಅಳಕ ಕುಂತ್ಬಿಟ್ಟಾರೆ ಸರ್. ಹೆಂಗ ದಿನ ಹುಡುಗರು ಬಿಟ್ಟು ಹೋಗ್ತಿದ್ಲ ಅಮ್ಮ. ಇವತ್ತೇನು ದೇವ್ರೇ ದೊಡ್ಡವನ್ ಮಾಡೋನು ಏನೋ, ಹುಡುಗರು ಕೂಡ ಎತ್ಕೊಂಡು ಹೋಗ್ಬಿಟ್ರಲ್ಲ ವ್ಯಾಪಾರಕ್ಕೆ. ನಾಲ್ಕು ಮಂದಿ ಮಕ್ಕಳು ಸರ್ ಅಮ್ಮಗೆ. ಭಾಳ ಬಡವಿ, ಗಂಡ ಇಲ್ಲ, ಗಂಡ ಸತ್ತೋಗ್ಬಿಟ್ಟ. ಇವಾಗ ಗಂಡ ಸತ್ತೋಗಿ ಅಮ್ಮಗೆ 3 ವರ್ಷ, 2 ವರ್ಷ ಆಯ್ತು ಸರ್. 2 ವರ್ಷ ಆಯ್ತು. ಭಾಳ ಬಡವರು ಸರ್. ಅವ್ರಿಗೊಂದು ಯಾರು ಸಹಾಯ ಮಾಡಬೇಕು ಗೌರ್ಮೆಂಟ್. ಬಟ್ಟೆ ಗಿಟ್ಟೆ ಎಲ್ಲ ಸುಟ್ಟೋಗ್ಬಿಟ್ಟವು ಸರ್. ಏನೇನಿಲ್ಲ, ತಿಂಬಾಕಿಲ್ಲ, ಮಕ್ಕೊಂಬಕ್ ಕೂಡ ಬೆಡ್ಶೀಟ್ ಕೂಡ ಇಲ್ಲ ಅವ್ರಿಗೆ. ಅದೊಂದೇ ಸಹಾಯ ಮಾಡ್ಬೇಕು ನೋಡಿ ಸರ್, ಗೌರ್ಮೆಂಟ್ ಅದೊಂದೇ ಮಾಡ್ಬೇಕು.
ಸರಿ.
ನನ್ನ ಹೆಸರು ಗಂಗಾಧರ, ಬುಡಕ ಜಂಗಮ್ ಜಿಲ್ಲಾ ಅಧ್ಯಕ್ಷರು ನಾವು. ನಾವೇನು 30 ವರ್ಷಗಳಿಂದ ಹೋರಾಟ ಮಾಡ್ಕೊಂತ ಬರ್ತಾ ಇದೀವಲ್ಲ, ಒಂದು ಒಳ ಮೀಸಲಾತಿ ಬೇಕಂತೇಳಿ, ನಮಗೆ ಸಪ್ರೇಟ್ ಒಂದು ಪ್ಯಾಕೇಜ್ ಬೇಕಂತೇಳಿ, ಇನ್ನೂ ಒಂದು ನಮ್ಮ ಅಲೆಮಾರಿಗಳಿಗೆ ಒಂದು ನಿಗಮ ಮಾಡ್ಯಾರ, ನಿಗಮದಲ್ಲಿ ಎಲ್ಲರನ್ನ ಸೇರ್ಸ್ಯಾರ ಬೇರೆಯವ್ರನ್ನ. ನಾವು 49 ಸಮುದಾಯಗಳು ಏನಿದಾವೋ ಅದನ್ನೇ ಸಪ್ರೇಟ್ ನಿಗಮ ಮಾಡ್ಬೇಕಂತೇಳಿ ನಾವು ಒತ್ತಾಯ ಮಾಡ್ತಾ ಇದೀವಿ. ನಾವು ಇಲ್ಲಿಂದ ಕರ್ನಾಟಕದಿಂದ ಡಿಲ್ಲಿವರೆಗೂ ಹೋಗಿ ನಾವು ಹೋರಾಟ ಮಾಡಿದ್ವಿ. ನಮಗೆ 1% ಮೀಸಲಾತಿ ಇದ್ದಿದ್ರೆ ಅದೇ ಆ ಮೀಸಲಾತಿಯಲ್ಲಿ ನಮಗೆ ಏನಿವತ್ತು ಮೂರು ಗುಡಿಸಲಿ ಸುಟ್ಟೋಗಿದಾವಲ್ಲ, ನಮಗೊಂದು ನ್ಯಾಯ ಸಿಗ್ತಿತ್ತು, ಅದರಲ್ಲಿ ನಮಗೇನನ್ನ ಒಂದು ಅನುಕೂಲ ಆಗ್ತಿತ್ತು. ಇವತ್ತು ಸ್ಕೂಲ್ಗೆ ಹೋಗ್ಬೇಕು ಮಕ್ಕಳು, ವಿದ್ಯಾವಂತರಾಗ್ಬೇಕಂತಂದ್ರೆ ಇಂಥ ಗುಡಿಸಲಲ್ಲಿ ನಮಗೆ ಸರ್ಕಾರ ನಿವೇಶನ ಇಲ್ಲ, ಆಮೇಲೆ ಗೌರ್ಮೆಂಟ್ ಮನೆಗಳಿಲ್ಲ. ಅದು ಇಲ್ದಿದ್ದಕ್ಕ ಏನ್ ಮಾಡ್ತಾರಂದ್ರೆ ಇಲ್ಲಿ ಒಂದು ವರ್ಷ ಇದ್ದು ಇನ್ನೊಂದು ಕಡೆಗೆ ವಲಸೆ ಹೋಗ್ತಾರ, ಆ ತರ ಹೋಗ್ತಾರ. ಇವತ್ತು ಪ್ರತಿ ಸರ್ಕಾರ ಏನು JDS ಇರ್ಬೋದು, BJP ಇರ್ಬೋದು, ಕಾಂಗ್ರೆಸ್ ಸರ್ಕಾರ ಇರ್ಬೋದು, ಆ ಸರ್ಕಾರ ಏನ್ ಮಾಡುತ್ತಂದ್ರೆ ನೀವು ಎಲ್ಲಿ ಕೌದಿ ಗುಡಿಸಲಿದ್ರೆ ಅದನ್ನೆಲ್ಲ ಮುಕ್ತ ಮಾಡ್ತೀವಿ ಅಂತ ಹೇಳ್ತಾ ಇದಾರ. ಅದು ಯಾವುದು ಬರೇ ನಮಗೆ ಕಣ್ಣೀರು ಒರೆಸೋದಾಗಿದೆ. ನಮಗೆ ಯಾವ ಸವಲತ್ತುಗಳು ಇನ್ನೂ ನಮಗೆ ಸಿಕ್ಕಿಲ್ಲ. ಭಾಳಷ್ಟು ನಾವು ಅಲೆಮಾರಿಗಳು 1% ಮೀಸಲಾತಿ ಇದ್ದಿದ್ರೆ ನಮ್ಮ ಮಕ್ಕಳು ಉದ್ಯೋಗ, ಒಬ್ಬರಿಗೆ ಉದ್ಯೋಗ ಅವಕಾಶ ನಮ್ಗೆ ಇರ್ತಿತ್ತು. ನಮ್ಮನ್ನ ಏನು ಅದರಲ್ಲಿ 5%ಲ್ಲಿ ಆ ಗುಂಪಿನಲ್ಲಿ ಹೋಗಿ ತಗೊಂಡು ಹೋಗಿದ್ದಕ್ಕೆ ನಮಗೆ 1% ಮೀಸಲಾತಿ ಕೊಟ್ಟಿದ್ರೆ ನಮಗೆ ಚೆನ್ನಾಗಿರ್ತಿತ್ತು. CM ಗಡ ಭರವಸೆ ಕೊಟ್ಟಿದ್ದಾನೆ ನಮಗೆ. CM meeting ಗಡ, ಅಲೆಮಾರಿ ಮೀಟಿಂಗು ಏನು ವಿಧಾನಸೌಧದಲ್ಲಿ ಅವರು ಮಾತು ಕೊಟ್ಟು ನಿಮಗೆ 100% ಗ್ಯಾರಂಟಿ ನಾನು 1% ಮೀಸಲಾತಿ ಸಪ್ರೇಟ್ ಮಾಡ್ತೀನಿ, ಆಮೇಲೆ ನಿಮಗೆ ನಿಗಮಗಾಡ ಸಪ್ರೇಟ್ ಮಾಡ್ತೀನಿ, ನಿಮಗೆ ಒಂದು ಸಪ್ರೇಟ್ ಪ್ಯಾಕೇಜ್ ಗಾಡ ಅಲೆಮಾರಿಗಳಿಗೆ ಮಾಡ್ತೀನಿ ಅಂತ ಹೇಳ್ತಾ ಇದ್ದಾರೆ. ಅದು ಶೀಘ್ರವೇ ಆಗಿದ್ರೆ ನಮಗೆ ಚೆನ್ನಾಗಿರುತ್ತೆ. ಆಮೇಲೆ ಇಲ್ಲಿ ಸುಟ್ಟಂಥ ಗುಡಿಸಲಿ ಇವ್ರಿಗೆ ಏನಿದಾವೋ ಅವ್ರಿಗೆ ನಿವೇಶನ ಕೊಟ್ಟು ಒಂದು ಗೌರ್ಮೆಂಟ್ ಮನೆ ಮಾಡಿಕೊಟ್ರೆ, ಆ ಮೂರು ಮನೆಗಳು ಮಾಡಿಕೊಟ್ರೆ ನಮಗೆ ಚೆನ್ನಾಗಿರುತ್ತೆ. ಆಮೇಲೆ ಆಧಾರ್ ಕಾರ್ಡು, ರೇಷನ್ ಕಾರ್ಡು ಏನೋಗಿದಾವೆ, ಆ ಶೀಘ್ರದಲ್ಲೇ ನಮಗೆ ಅವ್ರಿಗೆ ಕೊಟ್ಟರೆ ಅವ್ರಿಗೊಂದು ಹೆಲ್ಪ್ ಆಗುತ್ತಂತ.
ಮೇಡಮ್ ಬಂದಾಳ.
ಮಾತಾಡ್ತಾರೆ.
ಮಾತಾಡ್ತಾರೆ ಸರ್.
ಪಾರ್ಸಿ ಹೊಡ್ದೈತೆ ನನ್ನ ಗಂಡ. ಅವು ಎಲ್ಲ ಪೇಪರು ಮತ್ತು ರೊಕ್ಕ ಸಾಲಗಳು ಮಾಡಿ ಮಾಲ್ ತಂದಿದ್ದು ನಾವು.
ಎಷ್ಟು ತಂದಿದ್ರು?
ಒಂದು 30-40 ಸಾವಿರ ಮನ್ಯಾಗ ಇಟ್ಟಿದ್ದು ನಾವು. ಮಾಲ್ ತರಬೇಕಂತ ಏನೋ ಬೇರೆ ಕಡೆ ಹೋಗಿ.
ನಿನ್ನೆ ಈ ಒಂದು ಘಟನೆ ನಡೆದಿದ್ದು ನಮಗೆಲ್ಲ ದುಃಖಕರವಾಗಿದೆ. ಎಲ್ಲ ಏನು ಜಿಲ್ಲಾಧಿಕಾರಿಗಳ ಆದೇಶದ ಮೇರೆಗೆ, ಆಮೇಲೆ ಮಾನ್ಯ ಉಪನಿರ್ದೇಶಕರ ಆದೇಶದ ಮೇರೆಗೆ ನಾವು ತುರ್ತಾಗಿ ಈ ಸ್ಥಳಕ್ಕೆ ಆಗಮಿಸಿದ್ದೇವೆ. ಇಲ್ಲಿ ಬಂದು ವೀಕ್ಷಣೆ ಮಾಡಲಾಗಿ ಮೂರು ಗುಡಿಸಲುಗಳು ಏನು ಬೆಂಕಿ ಅನಾಹುತಕ್ಕೆ ಒಳಗಾಗಿ ಪೂರ್ತಿಯಾಗಿ ಸಂಪೂರ್ಣವಾಗಿ ಗುಡಿಸಲುಗಳು ಸುಟ್ಟು ಹೋಗಿದ್ದಾವೆ. ಅವರು ಪಾಪ ತುಂಬ ಚಿಕ್ಕ ಪುಟ್ಟ ಕೆಲಸಗಳನ್ನ ಮಾಡಿಕೊಂಡು ಅವ್ರ ಜೀವನ ನಿರ್ವಹಣೆ ಮಾಡ್ತಾ ಇದ್ರು. ಅವ್ರಿಗೆ ತೊಂದರೆ ಆಗಿದೆ. ಈ ಕ್ಷಣಕ್ಕೆ ಏನು ಆದೇಶದ ಮೇರೆಗೆ ನಾವು ಟಾರ್ಪಾಲ್ಗಳನ್ನ ಹಂಚಿ ಅಂತ ಹೇಳಿದರು. ಅದೊಂದು ಕೊಡ್ತಾ ಇದೀವಿ ಅವ್ರಿಗೆ. ನೆಕ್ಸ್ಟ್ ಆಮೇಲೆ ರೇಷನನ್ನು, ತಾತ್ಕಾಲಿಕವಾಗಿ ರೇಷನನ್ನು ಕೊಡ್ತಾ ಇದ್ದೇವೆ ನಮ್ಮ ಇಲಾಖೆಯಿಂದ. ಇಷ್ಟನ್ನು ಮಾಡ್ತಾ ಇದ್ದೀವಿ. ಮುಂದಿನ ಏನೇನಿದೆ ಅವ್ರದ್ದು ಸಂಪೂರ್ಣ ವರದಿಯನ್ನು ನಾವು ಮಾನ್ಯ ಉಪನಿರ್ದೇಶಕರಿಗೆ ಸಲ್ಲಿಸಿ ಅವ್ರಿಗೆ ಏನು ಪರಿಹಾರ ಬೇಕು ಆ ವ್ಯವಸ್ಥೆ ಕಲ್ಪಿಸ್ತೀವಿ ಸರ್. ರಾಜೇಶ್ವರಿ, ಸಹಾಯಕ ನಿರ್ದೇಶಕರು, ರಾಯಚೂರು.
ಓಕೆ.